ಪ್ರತಿಯೊಂದು ಪದಾರ್ಥ ತಗೋರಿ ನೀವು ಮಾರ್ಕೆಟ್ನೊಳಗೆ, ಯಾವ ಪದಾರ್ಥದಾಗ ಏನು ಸೇರಿಸಿಲ್ಲ. ಮುಂಜಾನೆ ಎದ್ದುಗಳೇನೋ ಶುರು ಮಾಡ್ರಪ್ಪ, ಚಹಾ ತಂದ್ರಿ, ಚಹಾ ಪೌಡ್ರ್ ಏನು ಪ್ಯೂರ್ ಐತಿ? ಇಲ್ಲ. ಚಹಾದ ಎಲೆ ಒಣಗಿಸಿ ಪುಡಿ ಮಾಡಿ ನಿಮಗೆ ಕೊಡ್ಬೇಕು, ಇದಕ್ಕೆ ಚಹಾ ಅಂತಾರೆ. ಅದು ಹಂಗಿಲ್ಲ, ಅದ್ರೊಳಗೆ ಸಿ ಟಿ ಸಿ ಕೂಡಿಸಿದ್ರು, ಸಿ ಟಿ ಸಿ ಡಸ್ಟ್ ಕೂಡಿಸಿದ್ರು. ಸಿ ಟಿ ಸಿ ಡಸ್ಟ್ ಎದರಲ್ಲೇ ತಯಾರು ಮಾಡಿ ಇವತ್ತು ಯಾರು ಒಬ್ಬರ ವಿಚಾರ ಮಾಡಿವನ್ ಇದ್ರೊಳಗೆ? ಇಲ್ಲ, ಮಾಡೋದು ಇಲ್ಲ, ಅವಶ್ಯಕತೆನೂ ಅನಿಸಿಲ್ಲ ಯಾರಿಗೆ. ಹೊಡೆದಿವಿ ಕುಡ್ಕೋತ ಹೊಂಟಿವಿ ಹಂಗೆ. ಹಾಲು ನಾ ಇನ್ನ ಈಗ ಹೇಳಿದ್ನಿ ಅದನ್ನು, ಹೌದಲ್ಲ? ನೀರು ಕ್ಲೋರಿನೇಟೆಡ್ ವಾಟರ್ ಯಾವ್ದು ಚಲೋ ಐತಪ್ಪ ಇದ್ರಾಗ? ಬೆಳಗ್ಗೆ ಎದ್ದು ಕೂಡಲೇ ಫಸ್ಟ್ ಐಟಮ್ ಇದು. ಎರಡನೇ ದಿನ ನಾಷ್ಟ ರವಾ ಉಪ್ಪಿಟ್ಟಾರ ಮಾಡ್ತೀರಿ, ಶಿರಾರ ಮಾಡ್ತೀರಿ, ಬೇಡ ಇಡ್ಲಿಯಾರ ಮಾಡ್ತೀರಿ, ದೋಸೆ ಅಂದ್ರೆ ಅಕ್ಕಿವು ಮಾಡ್ತೀರಿ, ಬೇಡ ಗೋಧಿವು ಮಾಡ್ತೀರಿ. ಅಕ್ಕಿ ಗೋಧಿ ಎರಡೂ ಬೇಕು. ಆ ಅಕ್ಕಿ ಗೋಧ್ಯಾಗ ತಿನ್ನೋದೇನಿರ್ತೈತಲ್ಲ ಅದನ್ನು ತೆಗೆದು ಹೊರಗೆ ಹಾಕ್ತಾರೆ ಮೊದಲು. ಅದ್ರ ಮ್ಯಾಗ ಪದರ ಇರ್ತೈತಲ್ರಿ ಅದು, ಅದ್ರಾಗ ತಿನ್ಬೇಕಾದಂಥ ಅಂಶ ಇರುದ ಆ ಪದರ್ನ್ಯಾಗ. ಅದನ್ನು ಸುಲಿದು ಮೊದಲು ದನಗಳಿಗೆ ಹಾಕ್ತಾರೆ. ಅದನ್ನು ನಡು ದನಗಳಿಗೆ ಹಾಕ್ಬೇಕೇನು ಇರ್ತೈತಲ್ಲ ಅದು ನಮಗೆ ಹಾಕ್ತಾರೆ. ಅದ್ರಾಗ ಏನೂ ಇರಂಗಿಲ್ಲ, ಅದು ದನಕ್ಕೆ ಹಾಕ್ಬೇಕು. ಯಾಕೆ ಏನೂ ಇರೋದಿಲ್ಲ ಅಂತಂದ್ರೆ ಆರಾರು ತಿಂಗಳಗಟ್ಲೆ ಅದಕ್ಕೆ ಹುಳ ಹತ್ತಂಗಿಲ್ಲ. ನೀವು ಬೇಕ್ರಿ ಯಾಕೆ ಹಿಂಗೆ ಮಾಡಿದ್ರಂದ್ರೆ ಹುಳ ಹತ್ತಬಾರ್ದಂತ. ಹುಳುಗಳು ಮನುಷ್ಯರಿಗಿಂತ ಭಾಳ ಶಾಣೆವು. ಏನು ತಿನ್ಬೇಕು ಏನು ತಿನ್ನಬಾರ್ದಂತ ಹುಳಕ್ಕೆ ಎಷ್ಟು ತಿಳಿತೈತಲ್ಲ ಅಷ್ಟು ಮನುಷ್ಯಾಗ ತಿಳಿದಿದ್ರೆ ಮನುಷ್ಯ ಅವನವ್ನು ಭಾಳ ಶಾಣೆ ಆಕ್ಕಿದ್ದ.